ಪರಿಸರ ರಕ್ಷಣೆ ಮಾಡುವ ಕಾಯಕದಲ್ಲಿ ತೊಡಗಿದ್ದರು. ಇವರ ಕಾಯಕದ ಕುರಿತು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಕಳೆದ ಆಗಸ್ಟ್ ಇಪ್ಪತ್ತೇಳರಂದು ಬಿಗ್ ತ್ರೀ ಹೀರೋ ಕಾರ್ಯಕ್ರಮದ ಮೂಲಕ ಅಮರೇಗೌಡ ಅವರನ್ನ ಇಡೀ ಕರುನಾಡಿಗೆ ಪರಿಚಯಿಸಿತ್ತು.
ಅಮರೇಗೌಡರಿಗೆ ಇನ್ನಷ್ಟು ಶಕ್ತಿ ಕೊಡ್ಲಿ ಭಗವಂತ. ಕೇವಲ ಹತ್ತೇ ಹತ್ತು ವರ್ಷದಲ್ಲಿ ಹತ್ತೇ ಹತ್ತು ವರ್ಷದಲ್ಲಿ ರಾಯಚೂರು ದಟ್ಟ ಕಾನನದಿಂದ ಕಂಗೊಳಿಸ್ಬಿಡುತ್ತೆ. ದಟ್ಟ ಕಾನನದಿಂದ ಹೆಂಗೆ ಗ್ರೌಂಡ್ ಅದ ಅಲ್ಲಿ, ಹೆಂಗೆ ಒಂದು ಒಂಥರ ನನಗೆ ಆ ಜಾಗವನ್ನು ನೋಡಿದಾಗ ಅನ್ಸುತ್ತೆ, ಹೆಂಗಪ್ಪ ಇಲ್ಲಿ ಬದುಕ್ತಾರೆ ಅಂತೇಳಿ. ಅಮರೇಗೌಡ್ರೆ, ನಿಜವಾಗ್ಲೂ ನನಗನ್ಸುತ್ತೆ ನಿಮ್ಮ ಪಾದದ ಧೂಳನ್ನ ನಮ್ಮ ಹಣೆಗೆ ನಾವು ಹಚ್ಕೋಬೇಕು. ಯಾಕಂತಂದ್ರೆ ರಾಯಚೂರಿನಂತ ಪ್ರದೇಶದಲ್ಲಿ ನೀವು ಮಾಡ್ತಿರುವಂತ ಕೆಲಸ.
ವರದಿ ಪ್ರಸಾರದ ಬಳಿಕ ಅಮರೇಗೌಡ ಮಲ್ಲಾಪುರ ಅವರಿಗೆ ರಾಜ್ಯ ಸೇರಿದಂತೆ ನಾನಾ ಭಾಗಗಳಿಂದ ಜನರು ಫೋನ್ ಮಾಡಿದ್ದರು. ಅಮರೇಗೌಡ ಅವರ ಪರಿಸರ ಕಾಳಜಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಅವರ ಕಾಯಕವನ್ನ ಮುಂದುವರಿಸುವಂತೆ ಪ್ರೋತ್ಸಾಹ ಕೂಡ ನೀಡಿದ್ದರು.